ಪತಿ ಶಿವ ಹರ ಮಹಾದೇವ ಶ್ರೀ ವೆಂಕಟೇಶ್ವರ ಮಹಾರಾಜ್ ಕಿ ಜಯ. ಓಂ ಪೂರ್ಣಮದಃ ಪೂರ್ಣಮಿದಂ ಪೂರ್ಣಾತ್ ಪೂರ್ಣಮುದಚ್ಯತೆ ಪೂರ್ಣಸ್ಯ ಪೂರ್ಣಮಾದಾಯ ಪೂರ್ಣಮೇವಾವಶಿಷ್ಯತೆ. ಓಂ ಶಾಂತಿ ಶಾಂತಿ ಶಾಂತಿ. ಪ್ರಥಮದಲ್ಲಿ ಎನ್ನ ಆರಾಧ್ಯ ಗುರುದೇವರಾದ ಪರಮಪೂಜ್ಯ ಶ್ರೀ ಶಿವಯೋಗೇಶ್ವರಲ್ಲಿ ನತಮಸ್ತಕನಾಗಿ ಜಗತ್ತೆಲ್ಲ ಪಾವನಮೂರ್ತಿಯಾಗಿರುವ ವೆಂಕಟೇಶ್ವರ ಕರ್ತೃಗದ್ದಿಗೆ ಹಣೆ ಮಣಿದು ಪರಮ ಪೂಜ್ಯ ಅಮೃತಾನಂದ ಮಹಾಸ್ವಾಮಿಗಳು ಗುರುದೇವಾಶ್ರಮ ಬಾಲ ಬಾಲರಾಮ ಪೂಜೆಯಲ್ಲಿ ಅನಂತ ಭಕ್ತಿ ನಮಸ್ಕಾರ ಸಲ್ಲಿಸಿ ಶ್ರೀ ವೆಂಕಟೇಶ್ವರ ಸಂಸ್ಥೆಯ ಅಧ್ಯಕ್ಷರಾಗಿರುವಂಥ ಲಕ್ಷ್ಮಣ ಅಂಗಡಿಯವರಲ್ಲಿಯೂ ಹಿರಿಯರಲ್ಲಿಯೂ ಅತಿಥಿಗಳಲ್ಲಿಯೂ ತಾಯಂದಿರಲ್ಲಿಯೂ ಚಿಕ್ಕ ಕುಳಿತು ನಿಮ್ಮೆಲ್ಲರಿಗೂ ಶರಣ ಶರಣಾರ್ಥಿಗಳು. ತಾಳಿದೆವು. ಪಶು ಪಕ್ಷಿ ಪ್ರಾಣಿ ಜೊತೆಗೆ ಮನುಷ್ಯ, ಎಲ್ಲ ಪ್ರಾಣಿಗಳಲ್ಲಿ ಅತ್ಯಂತ ದುಃಖಿಯಾದ ಪ್ರಾಣಿಯ ಮನುಷ್ಯ. ಮನುಷ್ಯನಷ್ಟು ಯಾವ ಪ್ರಾಣಿಗೂ ದುಃಖ ಇಲ್ಲ. ಮತ್ತು ಇವೆಟ್ಟು ದೇವ್ರ ಗುಡಿಗೆ ಹೋಗ್ಯಾನ, ಎಷ್ಟು ಕಾಯಿ ಹೊಡಿಸ್ಯಾನ, ಎಷ್ಟು ದಿನಕ್ಕೆ ನಮಸ್ಕಾರ ಮಾಡ್ಯಾನ, ಮತ್ತು ವಾಸ್ತು ಪ್ರಕಾರ ಮನೆ ಕಟ್ಟ್ಯಾನ, ನೀವು ಕೇಳ್ರಿ ಅವ್ರು ಅನ್ನೋದು ಎಲ್ಲ ಐತ್ರಿ, ಕಣ್ಣಿಗೆ ಕಾಣಿಸ್ದಾಗ ಕೈ ಬರೋದಿಲ್ಲ, ಎಲ್ಲ ಬರ್ಬುಸ್. ಯಾಕೋ ಬರ್ಬುಸ್ ಅಂದ್ರೆ ಜಾರ ಬುಷ್ ಕೊಟ್ಟ ಭಾಳ ಮಂದಿ. ಯಾಕೆ ಮನುಷ್ಯ ದುಃಖಿ ಆದ? ಇವನು ಸಂತೋಷ, ಉತ್ಸಾಹ, ಈ ಸಂತೋಷ ಕ್ಷಣಗಳು ಹೇಗೆ ಹೆಚ್ಚಿಕೊಳ್ಬೇಕು? ಯಾಕೆ ಮನುಷ್ಯನ ದುಃಖ ಆತು? ಇವನು ಸಂತೋಷ ಕ್ಷಣ ಹೇಗೆ ಹೆಚ್ಚಿಕೊಳ್ಬೇಕು? ಹೇಗೆ ಬದುಕಿದ್ರೆ ಈ ಮನುಷ್ಯ ಸಂತೋಷವಾಗಿ ಬದುಕಬಲ್ಲ ಈತ? ಈಗ ನೀವು ನೋಡಿ, ಒಂದು ಗಿಡ ಇರ್ತದೆ, ಒಂದು ಗಿಡ ಇನ್ನೊಂದು ಗಿಡ ಕೂಡ ಜಗಳಾಡಿಲ್ಲ, ಮಗ್ಗಲ ಗಿಡ ಕೂಡ ಜಗಳಾಡಿಲ್ಲ, ಕೋರ್ಟಿಗೆ ಹೋಗಿಲ್ಲ, ಕಚೇರಿಗೆ ಹೋಗಿಲ್ಲ. ನಾವು ಮಗ್ಗಲ ಮನೆ ಜಗಳಾಡು, ಕೋರ್ಟ ಕಚೇರಿಗೆ ಹೋಗಿವು. ಒಂದು ಗಿಡ ಇನ್ನೊಂದು ಗಿಡ ಕೂಡ ಬಡ್ದಾಡಿಲ್ಲ. ಆ ಗಿಡ ಏನು ಮಾಡಿತಪ್ಪ ಅಂದ್ರೆ ಎಷ್ಟು ಪಕ್ಷಿಗೆ ಬರಲಿ ಗೂಡು ಕಟ್ಟಕ್ಕೆ ಆಶ್ರಮ ಕೊಟ್ಟೈತಿ. ನಾವೊಂದು ಸಣ್ಣ ಬೆಡ್ರೂಮ್ ಮನೆ ಕಟ್ಟಿ ಬಾಡಿಗೆ ತೋತೇವೆ. ಯಾವ ಗಿಡ ಯಾವ ಪಕ್ಷಿಯಿಂದಲೂ ಎಷ್ಟು ವರ್ಷ ಗೂಡು ಕಟ್ಟರೆ ಬಾಡಿಗೆ ಕೇಳಿಲ್ಲ. ಎಷ್ಟು ಹಣ್ಣು ಕೊಟ್ಟದ ತಾ ತಿಂದಿಲ್ಲ, ಮನುಷ್ಯ ತಿಂದಾನ. ತಾ ತಿಂದು ಸಂತೋಷ ಪಟ್ಲಿ ಗಿಡ ಇನ್ನೊಬ್ಬ ತಿರಿ ಸಂತೋಷ ಪಟ್ಟೈತಿ. ಎಷ್ಟೋ ಜನ ಆ ಗಿಡದೊಳಗೆ ಬದುಕ್ಯಾರ, ಬಿಸಿ ತಾಪ ಹಾಕೊಂಡ್ರ. ಆ ಗಿಡ ನಮ್ಮ ಜಾತಿಯವರು ಬರ್ರಿ, ನಮ್ಮ ಪಕ್ಷದ ಬರ್ರಿ, ಬೇರೆ ಜಾತಿ ಬರ್ಬೇಡ ಅಂದ್ರೆ ಗಿಡ ಗಿಡ ಮನುಷ್ಯನಿಗೆ. ವೃಕ್ಷ ದೇವತೆ ಅಂತ ನಾವು ಯಾಕೆ ಪೂಜೆ ಮಾಡ್ತೇವಪ್ಪ ಅಂದ್ರೆ ಇಡೀ ವಿಶ್ವ ಕೊಟ್ಟು ಸಂತೋಷ ಪಟ್ಟೈತಿ, ಹೊರತಾಗಿ ನಮ್ಮ ಕಡೆ ಕೇಳಿ ನಮ್ಮ ಕಡೆ ಕೇಳಿ ದುಃಖ ಪಟ್ಟಿಲ್ಲ. ಗಿಡ ಅಂತ ಯಾರೇ ಕೇಳಿದ್ದಾನ?
ಬಂದವ್ರಿಗೆಲ್ಲ ಕೊಟ್ಟೈತೆ ಹೊರತಾಗಿ ಮನುಷ್ಯನ ಕೇಳಿಲ್ಲ. ತನಗೇನು ಬೇಕು ಜೀವ ಸತ್ವ ಭೂಮಿ ತೊಗೊಳತಿ, ಬಿಸಿ ತೊಗೊಳತಿ, ಗಾಳಿ ತೊಗೊಳತಿ, ಮನುಷ್ಯ ಏನು ಕೇಳಿಲ್ಲ. ಒಂದು ಎತ್ತ ಒಬ್ಬ ರೈತ ಇರ್ತಾನ, ರೈತರು ಕೂಡ ಹೊತ್ತೆ ಎತ್ತ ಹೊಲ ಗಳೆ ಹೊಡೆದಾದ, ಮಡಿಕೆ ಹೊಡೆದ, ನೇಗಿಲ ಹೊಡೆದಾದ, ಬಿತ್ತುವ ರೈತರು ಎತ್ತು ಬಿತ್ತಾದ, ಜೋಳ ಬಿತ್ತಿ ದೊಡ್ಡದಾದ ಗಡಿ ಹೊಡೆದಾದ, ತೆನೆ ಹಾಕಿ ರಾಶಿ ಮಾಡೋ ಮುಂದ ಎತ್ತ ರೈತಗೆ ಅಂತೈತಲ್ಲ, ಏನಪ್ಪ ಚಲೋದ ಕಾಳ ನೀ ತಿಂಡು ದಂಟನ್ನು ಕೊಡೋದಿಲ್ಲ. ಮತ್ತು ಅಕಸ್ಮಾತ್ ಎತ್ತೋದ ಕೂಡಿ ನಮ್ಮ ಕೈಲಾಗಲ್ಲಪ್ಪ ದಂಟು ಬೇಕಾ ನೀ ತಿನ್ನು ಕಾಳ ನಮ್ಗೆ ಕೊಡಿದ್ರೆ ಯಾರು ಎತ್ತೆ ಕಟ್ತಿದ್ಲ. ಇಡೀ ವಿಶ್ವದಲ್ಲಿ ಪಶು ಪಕ್ಷಿ ಪ್ರಾಣಿ ಜೀವ ಸಂಕುಲ ಮನುಷ್ಯನೊಬ್ಬನು ಬಿಟ್ಟು ಎಲ್ಲ ಕೊಡ್ಬೇಕಂತ ಬಂದವ, ತೋಬೇಕಂತ ಮನುಷ್ಯ ಒಬ್ಬನೇ. ಅವು ಯಾಕೆ ಸಂತೋಷ ಅಂದ್ರೆ ಯಾವುದಕ್ಕೂ ಆಸ್ಪತ್ರೆ ಇಲ್ಲ. ಮತ್ತು ದಂತ ದವಾಖಾನೆ ನೀವು ಕೇಳ್ಬೋದು, ಯಾವ ಮನುಷ್ಯರ ಸಂಪರ್ಕ ಬಂತ ಅವಕ್ ಅವಕ್ ದವಾಖಾನೆವ. ಈ ಕಾಡಲ್ಲಿರ್ತಾರಲ್ಲ ಗುಡ್ಡದಲ್ಲಿ ಪಶು ಪಕ್ಷಿ ಪ್ರಾಣಿ ಅವಕ್ಕೇನು ದವಾಖಾನೆ ಯಾವ ಮನುಷ್ಯರ ಸಮೀಪ ಬಂತು ಅವು ದವಾಖಾನೆ ಹೋಗ್ಯಾವ. ಇಡೀ ವಿಶ್ವದಲ್ಲಿ ಪಶು ಪಕ್ಷಿ ಪ್ರಾಣಿ ನಿಸರ್ಗ ಕೊಟ್ಟು ಸಂತೋಷ ಪಡ್ತ ಹೊರತ ಹೊರತಾಗಿ ನಮ್ಮ ಕಡೆ ಕೇಳಿ ದುಃಖ ಪಟ್ಟಿಲ್ಲ. ಮನುಷ್ಯ ಯಾಕೆ ದುಃಖ ಅನ್ನಪ್ಪ ಅಂದ್ರ ಇನ್ನೊಬ್ಬ ಬಯಸ್ತಾನ, ಇನ್ನೊಬ್ಬ ಇಸ್ಕೋತಾನ. ನಿಸರ್ಗ ಬಯಸಲ್ಲ, ಕೊಟ್ಟು ಸಂತೋಷ ಪಡ್ತೈತಿ. ಈ ವಿಶ್ವದಲ್ಲಿ ಮಳೆ, ಗಾಳಿ, ಅನ್ನ, ನೀರ, ಬೆಳಕ ಈ ಸಮಸ್ತಿಸುವ ದೇವ್ರ ನಮ್ಮ ದೇವರ ಒಳಗೆ ನಮಗೆ ಬುದ್ಧಿ, ಭಾವ, ಪ್ರೇಮ, ಕರುಣೆ ಕೊಟ್ಟಲ್ಲ, ಅದು ಹಂಚುದು. ದೇವ್ರೇನು ಕೊಟ್ಟಲ್ಲ ಅದು ಇನ್ನೊಬ್ರಿಗೆ ಹಂಚದ ಮಾತ್ರ ಸಂತೋಷ ಸಿಗ್ತದ. ಹಂಚದೆ ಹೋದ್ರ, ಕುಡದೆ ಹೋದ್ರ ಸಂತೋಷ ಸಿಗಲ್ಲ. ನಿಜವಾಗಿ ಸಂತೋಷ ಇರೋದು ವಸ್ತುಗಳಿಲ್ಲ, ನಿಜವಾಗಿ ಸಂತೋಷ ಕೊಡೋ ಭಾವದಿರ್ತದ. ದೇವ್ರೇನು ಕೊಟ್ಟನ ಅದು ಕುಡ್ದು ಕೊಡೋ ಭಾವ ಜಗತ್ತಿನ ಭಾಳ ದೊಡ್ಡದು. ಯಾರು ಕೊಟ್ಟಾರ ಅವ್ರು ಸಂತೋಷ ಪಟ್ಟಾರ, ಯಾರು ಬೇಕು ಬೇಕಾದ್ರೆ ದುಃಖ ಪಟ್ಟಾರ. ನಾವು ದೇವ್ರ ಗುಡಿಗೆ ಹೋದ್ಮೇಲೆ ನಾವು ಬೇಕು ಅಂತ ಹೋಗ್ತೇವೆ, ಏನು ಕೊಡ್ಬೇಕಂತ ಹೋಗಲ್ಲ. ದೇವ್ರು ವೆಂಕಟೇಶ್ವರ ಇಷ್ಟು ಕೊಟ್ಟಿದ್ದಪ್ಪ, ಇಷ್ಟು ಕೊಟ್ಟಿದ್ದಕ್ಕೆ ನೀನು ನಮಸ್ಕಾರ ಹೇಳಕ್ಕೆ ಬಂದೆ ಅನ್ನಂಗಿಲ್ಲ. ಎರಡು ಕಾಯಿ ಹಿಡ್ಕೊಂಡು ಹೊಂಟ್ರಾಯ್ತು ದೇವ್ರಂತನ ಬಂತಪ್ಪ ಪ್ರಾಣ ಅಂತಾನ. ಇವ ಸುಮ್ಮನೆ ಹೋಗೋದಿಲ್ಲ, ಇವ ಒಂದಿಷ್ಟು ಕೊಂಡು ಹೋಗಿರ್ತಾನ. ಯಾವನ ಹನುಮಂತ ಗುಡಿಗೆ ಹೋದಂತ, ಹನುಮಂತ ಗುಡಿಗೆ ಹೋಗಿ ತುಪ್ಪ ಹಾಕಿ ದೀಪ ಹಾಕಿ ಪ್ರದಕ್ಷಿಣೆ ಹಾಕಿ ಏನು ಹನುಮಂತನ ಗುಡಿಗೆ ಜನಕ್ಕೆ ಒತ್ತಿದ್ರು. ಆ ಹನುಮಂತನ ಗುಡಿ ಮಗ್ಗಲಿಕ್ಕೆ ಒಬ್ಬ ನಾಗ ಬಿಟ್ಟಿದ್ರು, ಅದಕ್ಕೆ ಯಾರು ಹೋಗ್ತಿದ್ಲ. ಎಲ್ಲರೂ ಹೋದ ಮ್ಯಾಗ ನಾಗಪ್ಪ ಹನುಮಂತರ ಕೇಳಂತ, ಏನು ಹನುಮಂತೇವ್ರ ಎಷ್ಟು ಜನ ಬರ್ತಾರ, ಎಷ್ಟು ತುಪ್ಪ ಹಾಕ್ತಾರೆ, ಎಷ್ಟು ಎಣ್ಣೆ ಹಾಕ್ತಾರೆ, ಎಷ್ಟು ಪ್ರದಕ್ಷಿಣೆ ಹಾಕ್ತಾರಪ್ಪ ಅಂತ ಕೇಳಂತ ಅವ ನಾಗಪ್ಪ ಹನುಮಂತರಿಗೆ. ಆ ಹನುಮಂತರಂತ ಇವ್ರೇನು ನನ್ನ ಮ್ಯಾಗಿನ ಭಕ್ತಿಗೆ ಬಂದಲ್ಲ ಅಂತವ. ಎದಕ್ಕೆ ಬರ್ತಾರ, ಇಷ್ಟು ಇಷ್ಟು ಹಿಡ್ಕೊಂಡ್ ಬರ್ತಾರ ಹೇಳದಂತವ. ಅವ್ರು ಇಷ್ಟು ಹಿಡ್ಕೊಂಡ್ ಬರ್ತಾರ, ನೀ ಏನು ಮಾಡ್ತಿ, ನಾ ಏನು ಮಾಡ್ಲಿ, ಇವಕ್ಕೆ ಹಣೆ ಬರಿ ಇಟ್ಟೆ ಅಂತೇಳಿ ಅವ್ರ ಕಡೆ ನೋಡಲ್ಲ, ಮುಖ ಕಡೆ ತಿರುಪುತ್ತ ಹೇಳ್ಬಿಟ್ಟಂತಪ್ಪ ಹನುಮಂತೇವ್ರ. ಹನುಮಂತರ ಅಂದ್ರೆ ನಿಮ್ ನೋಡೇನ ನಿಮ್ಮ ಲಿಸ್ಟಿನ ಮನೆ ಹತ್ರ ಮುಖ ಕಡೆ ತಿರ್ಕೋತಿರ್ತಾನ. ಮನುಷ್ಯ ಕೇಳ ಸಂತೋಷ ಪಟ್ಟ ಹೊತ್ತ ಕೊಟ್ಟು ಸಂತೋಷ ಪಡಿಲ್ಲ, ಕೇಳ ದುಃಖ ಪಟ್ಟ ಹೊರತ ಕೊಟ್ಟು ಸಂತೋಷ ಪಡಿಲ್ಲ. ನಿಜ ನಿಜವಾಗಿ ಸಂತೋಷ ಸ್ವಲ್ಪ ಹಂಚಿರ್ತೈತಿ. ದೇವ್ರೇ ಕೊಟ್ಟ ಹಂಚು, ಅದು ದೊಡ್ಡದು ಸಣ್ಣ ಆಗ್ಬೇಡ. ನಿನಗೆ ಬುದ್ಧಿ ಕೊಟ್ರ ಒಳ್ಳೆ ಮಾತು ಹೇಳು, ಕವನ ಹಾಡು, ಶಕ್ತಿ ಕೊಟ್ರ ಸೇವೆ ಮಾಡು, ಸಂಪತ್ತು ಕೊಟ್ರ ಸಂಪತ್ತು ಹಂಚು. ಏನೋ ಕೊಡ್ಲಿಕ್ಕಪ್ಪ ಬಂದ್ರೆ ಕೈ ಮುಗಿದೊಳಗೆ ಕರಿ, ಅದಕ್ಕಂತ ಬರ ಇಲ್ಲ. ಯಾರು ಬರ್ತಾರ ಅವ್ರು ಸ್ವಾಗತ ಮಾಡಿ ಸ್ವೀಕಾರ ಮಾಡ್ಕೋ. ಅದು ಒಂದು ಕೂಡ ಹಂಚಿದೆ. ಏನ್ ನಾ ಭಾರಿ ದೊಡ್ಡ ಭಕ್ತಿಂದಪ್ಪ, ನಾ ದೊಡ್ಡ ಭಕ್ತಿದ್ದೀನಿ, ವೆಂಕಟೇಶ್ವರ ಭಕ್ತ. ವೆಂಕಟೇಶ್ವರ ಗುಡಿಗೆ ಐದು ಕಳಸಕ್ಕೆ ಬಂಗಾರ ಕಳಸ ಇಟ್ಟವನೇ, ಐದು ಕಳಸಕ್ಕೆ ಬಂಗಾರ ಕಳಸ ಕೊಟ್ಟನೆ ದೊಡ್ಡ ಭಕ್ತ ಅಂತಲ್ಲ. ವೆಂಕಟೇಶ್ವರ ಗುಡಿಗೆ ಐದು ಕಳಸಕ್ಕೆ ಬಂಗಾರ ಕಳಸ ಇಟ್ಟು ಭಕ್ತದಿಂತ ಈ ವೆಂಕಟೇಶ್ವರ ಜಾತ್ರೆಗ ಊಟ ಮಾಡಿದ್ರೆ ಮುಸ್ಲಿ ಬಳ ದೊಡ್ಡ ಭಕ್ತ. ಅದು ಹಂಚುದೆ, ಇದು ಹಂಚುದೆ. ಅವನು ಶಕ್ತಿ ಕೊಟ್ಟನ ಸೇವೆ ಮಾಡ್ಯಾನ, ಇವ್ ಸಂಪತ್ತು ಕೊಟ್ಟನ ಸಂಪತ್ತು ಹಂಚನ. ಕೊಡು ಬಾ ಬಾ ದೊಡ್ಡದು. ಹಿಂಗೆ ಒಂದು ಕಾರ್ಯಕ್ರಮ ಇತ್ತಂತ. ಆ ಕಾರ್ಯಕ್ರಮಕ್ಕೆ ಎಷ್ಟೋ ಮಂದಿ ಏನಪ್ಪ ಅಂದ್ರೆ ಲಡ್ಡು ಮಾಡಿದ್ರು, ಅನ್ನ ಮಾಡಿದ್ರು, ಸಾರು ಮಾಡಿದ್ರು, ಹುಗ್ಗಿ ಮಾಡಿದ್ರು, ಹೋಳಿಗೆ ಮಾಡಿದ್ರು, ಎಷ್ಟೋ ಎಷ್ಟೋ ಮಂದಿ ಮಾಡಿದ್ರು ವೆಂಕಟೇಶ್ವರ ಜಾತ್ರೆಗ. ಎಷ್ಟೋ ಅಕ್ಕಿ ಕೊಟ್ಟರು, ಬ್ಯಾಳೆ ಕೊಟ್ಟರು, ಬೆಲ್ಲ ಕೊಟ್ಟಿದ್ರು, ಎಲ್ಲ ಕೊಟ್ಟಿದ್ರು. ಆ ಕಾರ್ಯಕ್ರಮಕ್ಕೆ ಒಂದು ಮುಪ್ಪಾನ ಮುದುಕಿ ಬಂದಿತ್ತು. ಮುಪ್ಪಾನ ಮುದುಕಿ ಆ ಕಾರ್ಯಕ್ರಮ ನೋಡಕ್ಕ. ಆಕೆ ಅನ್ನಿಸ್ತು, ಎಷ್ಟೋ ಮಂದಿ ಎಟ್ಟೆಟ್ಟ ಕೊಟ್ಟಾರ, ಬ್ಯಾಳೆ ಕೊಟ್ರ, ಬೆಲ್ಲ ಕೊಟ್ರ, ರೊಕ್ಕ ಕೊಟ್ರ, ಅಕ್ಕಿ ಕೊಟ್ರ. ನಾನು ಬಡಿವಿ, ಆಕಿ ಗಂಡ ಸತ್ತಿದ್ದ, ಮಕ್ಳಿದ್ದಿಲ್ಲ, ಮಂದಿ ಮನ್ಯಾಗ ಕಸ ಮುಸ್ರಿ ಮಾಡಿ ಜೀವನ ಸಾಗಿಸ್ತಾಳ ಮುದುಕಿ. ಆಕೆ ಅನ್ನಿಸ್ತು, ನನ್ನಂತಕ್ಕ ಒಂದು ರೂಪಾಯಿ ಅದ, ಆ ಒಂದು ರೂಪಾಯಿ ಕೊಡ್ಬೇಕು ಆ ಜಾತ್ರೆಗೆ ಅಂತ ಗುರುಗಳಂತ ಹೋದಕ್ಕೆ. ಗುರು ಕೂತಿದ್ರು. ಗುರು ಹೇಳಿದ್ರು, ಗುರುಗಳೇ ನಾ ಬಡಿವಿದ್ದೀನಿ, ನನ್ನ ಗಂಡ ಸತ್ತಾನ, ನನ್ನ ಮಕ್ಕಳಿಲ್ಲ, ಒಂದು ಗುಡಿಸಲಾಗ ಜೀವನ ಮಾಡ್ತೀನಿ, ಮಂದಿ ಮನ್ಯಾಗ ಕಸ ಮುಸ್ರಿ ಮಾಡಿ ಜೀವನ ಮಾಡ್ತೀನಿ, ನನ್ನ ತಕ್ಕ ಒಂದು ರೂಪಾಯಿ ಅದ, ಈ ಒಂದು ರೂಪಾಯಿ ತೊಗೊಂಡು ಒಂದು ಲಕ್ಷ ಮಂದಿಗೆ ಊಟ ಮಾ ಊಟ ಮಾಡಿಸ್ಬೇಕು ನೀವು ಗುರು ಅಂತ ಹೇಳೋದಕ್ಕೆ. ಆ ಗುರುಗಳಂದ್ರು, ಅಲ್ಲಮ್ಮ ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿ ಊಟ ಮಾಡಿಸ್ ಹೆಂಗ ಅಂತ ಕೇಳಿ ಗುರುಗಳು. ಆಕಿ ಮುದುಕಿ ಬೆರಕಿತ್ತು, ಸ್ಟ್ರಾಂಗ್ ಇದ್ದು. ಆಕೆ ಅಂದ್ರು, ಅಲ್ಲಿ ಗುರುಗಳೇ ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿ ಊಟ ಮಾಡಿಸ್ಲಿಕ್ಕಂದ್ರ ನೀವು ಗುರು ಹೆಂಗ ಕೇಳೋದಕ್ಕೆ. ಆ ಮಗ್ಳಕ್ಕೆ ಇರ್ತಾರಲ್ಲ ಶಿಷ್ಯರ ಮಗ್ಳಕ್ಕ, ಅವರು ಏ ಮುದುಕಿ ದಬ್ಬಿಡ್ರ ಕಡದು ಒಂದು ರೂಪಾಯಿ ತೊಗೊಂಬಂದ್ರ ಒಂದು ಲಕ್ಷ ಮಂದಿ ಊಟ ಊಟ ಮಾಡಿಸ್ಬೇಕತ್ತ, ಒಂದು ಕಪ್ ಚಾ ಬರಂಗಿಲ್ಲ, ದಬ್ಬರಿ ಮುದುಕಿ ಅಂದರು. ಅವಾಗ ಮುದುಕಿ ದಬ್ಬ ದಬ್ಬಕತ್ರು. ಆ ಗುರು ಅಂತ ಕಳಮೂರ್ತಿ ಜ್ಞಾನಿ ಅವಂದ ಆ ಮುದುಕಿ ದಬ್ಬಕ್ಕೆ ಹೋಗ್ಬೇಡ್ರಂದ ಕರಿ ಅಂದರು. ಆ ಮುದುಕಿ ಕರೆದ್ರು. ಕರೆದ ಗುರುಗಳಂದ್ರು, ಏನು ಮಾಡ್ಬೇಕಮ್ಮ ಅಂತ ಕೇಳಿದ್ರು. ಎಲ್ಲಪ್ಪ ನನ್ನ ಆಸೆ ಐತಿ, ಒಂದು ರೂಪಾಯಿದಾಗ ಒಂದು ಲಕ್ಷ ಮಂದಿ ಊಟ ಮಾಡ್ಸಕ್ ನೀ ಅಂತ ಹೇಳೋದಕ್ಕೆ. ಅವ ತಾವಂದ್ರು ಒಂದು ರೂಪಾಯಿ ತೊಗೊಂಡ್ರು. ಒಂದು ರೂಪಾಯಿ ತೊಗೊಂಡು ಗುರುಗಳು ಒಂದು ಲಕ್ಷ ಮಂದಿಗೆ ಊಟ ಮಾಡಿಸ್ರಂತ. ಅವ್ರು ಏನು ಮಾಡಿದ್ರಪ್ಪ ಅಂದ್ರೆ ಒಂದು ರೂಪಾಯಿ ತೊಗೊಂಡು ಒಂದು ಸೂಡು ಕೊತ್ತಂಬರಿ ತಂದು ಸಾರಿಗೆ ಹಾಕಿದ್ರಂತ, ಒಂದು ಲಕ್ಷ ಮಂದಿ ಊಟ ಮಾಡಿದ್ರಂತ. ಅದಕ್ಕೆ.
ಕೊಡುವ ಭಾವ ಭಾಳ ದೊಡ್ಡದು. ಯಾರು ಕೊಟ್ಟಾರ ಅವ್ರು ಸಂತೋಷ ಪಟ್ಟಾರ, ಯಾರು ಬೇಕು ಬೇಕಾದ ದುಃಖ ಪಟ್ಟಾರ. ನೀವೆಲ್ಲ ಕುಡು ಮಂದಿ ಇದ್ದೀರಿ ನೀವು. ಅದಕ್ಕಾಗಿ ಲಿಂಗ ಹುಟ್ಟಿ ನೀರಾಗ, ಸಂಕ ಹುಟ್ಟಿ ಸಮುದ್ರಂಡ್ಯಾಗ, ವಾಸ ಹುಟ್ಟಿದ ಕ್ಯಾದಿ ಹೊಡ್ಯಾಗ, ಭಕ್ತಿ ಹುಟ್ಟಿದ್ರೆ ನಿಮ್ಮ ಶಿವಶರಣ ಹೃದಯ ಅಂತ ಹೇಳ್ತಾ ನನ್ನ ಮಾತಿಗೆ ವಿರಾಮ ಕೊಡುತ್ತೀನಿ. ಓಂ ಶಾಂತಿ ಶಾಂತಿ ಶಾಂತಿ.